ಕಲ್ಯಾಣ Karnataka ಭಾಗದ ಪ್ರಮುಖ ಜಿಲ್ಲೆ ಬಳ್ಳಾರಿ. ಬಳ್ಳಾರಿ ಎಂದರೆ ಬಿಸಿಲ ನಾಡು ಎನ್ನುವವರೇ ಅಧಿಕ. ಆದರೆ ಖನಿಜ ಶ್ರೀಮಂತವಾಗಿರುವ ಈ ಪ್ರದೇಶಕ್ಕೆ ಹೊಸ ಮೆರುಗು ನೀಡಿರುವುದು ಜೀನ್ಸ್ ಉದ್ಯಮ. ಬಳ್ಳಾರಿಯಲ್ಲಿ ಜೀನ್ಸ್ ಬಟ್ಟೆಗಳ ತಯಾರಿಕೆಯ 500 ಘಟಕಗಳಿವೆ. ನಿತ್ಯ 2 ಲಕ್ಷ ಜೀನ್ಸ್ ಉತ್ಪನ್ನಗಳು ತಯಾರಾಗುತ್ತವೆ. 30ಕ್ಕೂ ಹೆಚ್ಚು ಡೈಯಿಂಗ್ ಘಟಕಗಳು ಬಳ್ಳಾರಿ ಹೊರವಲಯದ ಮುಂಡ್ರಿಗಿಯಲ್ಲಿವೆ. ಇಲ್ಲಿ ಸಿದ್ಧವಾಗುವ ಜೀನ್ಸ್ ಉಡುಪುಗಳಿಗೆ ಯಾವಾಗಲೂ ಬೇಡಿಕೆ ಇದೆ. ಈಗ ಈ ಬೇಡಿಕೆ ಮತ್ತಷ್ಟು ಹೆಚ್ಚಿದೆ. ಅದಕ್ಕೆ ಕಾರಣ ಬಾಂಗ್ಲಾದೇಶದಲ್ಲಿನ ರಾಜಕೀಯ ಅಸ್ಥಿರತೆ. ಸಿದ್ಧ ಉಡುಪುಗಳ ರಫ್ತುದಾರ ದೇಶಗಳ ಪೈಕಿ ಬಾಂಗ್ಲಾದೇಶ ಜಗತ್ತಿನಲ್ಲೇ ಎರಡನೇ ಸ್ಥಾನದಲ್ಲಿದೆ. ಅಲ್ಲಿನ ಜೀನ್ಸ್ಗೆ ಜಗತ್ತಿನೆಲ್ಲೆಡೆ ಬೇಡಿಕೆ ಇತ್ತು. ಆದರೆ ಅಲ್ಲಿ ನಿರಂತರ ಪ್ರತಿಭಟನೆ ನಡೆಯುತ್ತಿರುವುದು ಬಳ್ಳಾರಿಗೆ ವರವಾಗಿ ಪರಿಣಮಿಸಿದೆ. ಬಾಂಗ್ಲಾದೇಶದಿಂದ ಕಡಿಮೆ ದರಕ್ಕೆ ಜೀನ್ಸ್ ಬಟ್ಟೆಗಳನ್ನು ತರಿಸಿಕೊಳ್ಳುತ್ತಿದ್ದ ಬೆಂಗಳೂರಿನ ಸಗಟು ಮಾರಾಟಗಾರರು ಈಗ ಬಳ್ಳಾರಿ ಜೀನ್ಸ್ನತ್ತ ಮುಖ ಮಾಡಿದ್ದಾರೆ.
ಗಾರ್ಮೆಂಟ್ಸ್ ಈಗ ನಮಗೆ ಬಾಂಗ್ಲಾದೇಶ ಒಂದು 6 ತಿಂಗಳಿಂದ ಏನು ಗಲಭೆ ಆಗ್ತಾಯಿದೆ, ಅಲ್ಲಿ ಒಂದು 20ರಿಂದ 30%ವರೆಗೆ ಹೆಚ್ಚಾಗಿದೆ ಅಂತೇಳಿ ಗೊತ್ತಾಗಿದೆ. ಸ್ವಲ್ಪ ಸ್ವಲ್ಪ ಆರ್ಡರ್ಸ್ ಬರ್ತಿದ್ದಾವೆ. ಇದು ಕಂಪ್ಲೀಟಾಗಿ ನಮ್ಮ ಕೈಯಲ್ಲಿ ಮತ್ತೆ ಬಾಂಗ್ಲಾದೇಶಕ್ಕೆ ವಲಸೆ ಹೋದ ಎಲ್ಲ ಗಾರ್ಮೆಂಟ್ಸು ದೊಡ್ಡ ದೊಡ್ಡ ಕಂಪ್ನಿಯವರು ಮತ್ತೆ ಇಂಡಿಯಾಕ್ಕೆ ಬರಲಿಕ್ಕೆ ಇನ್ನೂ ನಮಗೆ ಸುಮಾರು 6 ತಿಂಗಳಿಂದ 1 ವರ್ಷ ಟೈಮ್ ತೊಗೊತದೆ. ಈಗ ನನಗೆ ತಿಳಿದಷ್ಟು ಮಟ್ಟಿಗೆ UP government ತುಂಬ ಸಪೋರ್ಟ್ ಮಾಡ್ತಾ ಇದೆ ಗಾರ್ಮೆಂಟ್ಸ್ಗೆ ಅಂತ ಕೇಳಿ ಬಂತು ಸರ್. ನಮ್ಮ ಆಸೆ ಏನಂದರೆ, ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಏನು ರಾಹುಲ್ ಗಾಂಧಿ ಅವರು ಮತ್ತು ಸಿದ್ದರಾಮಯ್ಯ ಅವರು ಏನು ಮಾತು ಕೊಟ್ಟಿದ್ರಲ್ಲ ನಮ್ಮ ಬಳ್ಳಾರಿ ಗಾರ್ಮೆಂಟ್ಸ್ ಸಲುವಾಗಿ, ಅದನ್ನು ಮಾಡಿಕೊಟ್ರೆ 5,000 ಕೋಟಿಯಿಂದ ನಮಗೆ ಡೆವಲಪ್ ಮಾಡಿಕೊಟ್ರೆ ನಮ್ಮ ಗಾರ್ಮೆಂಟ್ಸ್ಗೆ ತುಂಬ ಉಪಯೋಗ ಆಗ್ತದೆ. ನಾವು ಡೈರೆಕ್ಟಾಗಿ ಇಂಡೈರೆಕ್ಟಾಗಿ 70,000ದಿಂದ 1 ಲಕ್ಷ ಜೀನ್ಸ್ ಉದ್ಯಮ ಮೇಲೆ ಅವಲಂಬನೆ ಆಗಿದ್ದೀವಿ ಬಳ್ಳಾರಿಯಲ್ಲಿ. ಎಲ್ಲರೂ ಜೀವನ ದೃಢವಾಗ್ಬೋದು.
ಜೀನ್ಸ್ ಉದ್ಯಮ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲು ಇದು ಉತ್ತಮ ಅವಕಾಶ. ಈ ಉದ್ಯಮಕ್ಕೆ ಈಗ ಸರ್ಕಾರ ನೆರವಾಗಬೇಕು ಎನ್ನುತ್ತಾರೆ ಉದ್ಯಮಿಗಳು.
ಇದು ಒಂದೇ ಬಳ್ಳಾರಿಗೆ ಒಂದೇ ಅಲ್ಲ, ಟೋಟಲ್ ಇಂಡಿಯಾಗೆ ಗ್ರ್ಯಾಬ್ ಮಾಡೋದೈತೆ. ಆಲ್ರೆಡಿ ಅಹಮದಾಬಾದ್ ಅವರು, ಬಾಂಬೆ ಅವರು, ಮತ್ತು ಕಲ್ಕತ್ತಾ ಅವರು, ಇಂಡೋರ್ ಅವರು, ಉಲ್ಲಾಸ್ನಗರ್ ಅವರು ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಈ ಅವಕಾಶನ ಯೂಸ್ ಮಾಡೋಕ್ಕೆ. ನಾವು ನಮ್ಮ ಸರ್ಕಾರದಿಂದ ಇದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಏನಂದರೆ ನಮಗೆ ಸ್ವಲ್ಪ ಬೆನಿಫಿಟ್ ಕೊಟ್ಟರೆ ನಾವು ಕೂಡ ಗ್ರೋ ಆಗ್ಬೋದು. ಇದು ಇವಾಗ ಸ್ಟಾರ್ಟ್ ಆಗಿದ್ದರೆ 1 ಇಯರ್ ಆಗ್ತೈತೆ ಗ್ರೋ ಆಗೋಕ್ಕೆ. ಇವಾಗ ಇಮಿಡಿಯೇಟ್ 100 ಪೀಸಿಂದ 150 ಪೀಸು, 200 ಪೀಸು ಮಾಡಬೇಕಂದ್ರೆ ನಮ್ಗೆ ಗ್ರ್ಯಾಬ್ ಮಾಡಬೇಕೆ, ನಮಗೆ ಫೈನಾನ್ಸ್ ಬೇಕು, ಮ್ಯಾನ್ ಪವರ್ ಬೇಕು, ಸರ್ಕಾರದಿಂದ ಸಹಕಾರ ಬೇಕು, ಎಲ್ಲ ಬೇಕಾಗಿದ್ರೇ ನಾವು ಮಾಡ್ಬೋದು. ಇದು ಮಾಡಿದರೆ ನಮ್ಮ ಸರ್ಕಾರದಿಂದ ಏನನ್ನ ನಮಗೆ ಸರ್ಕಾರದಿಂದ ನಮಗೆ ಬೆನಿಫಿಟ್ಸ್ ಏನನ್ನ ಸಿಕ್ಕಿದ್ರೆ ನಾವು ಗ್ರೋ ಆಗೋದು ಒಳ್ಳೆ ಚಾನ್ಸ್ ಐತೆ. ಬಳ್ಳಾರಿಗೆ ಭಾಳ ವರ್ಷದಿಂದ ಚರಿತ್ರೆ ಐತೆ ರೆಡಿಮೇಡ್ ಗಾರ್ಮೆಂಟ್ ಮ್ಯಾನುಫ್ಯಾಕ್ಚರ್. ಇದು ಓಲ್ಡೆಸ್ಟ್ ಕ್ಲಸ್ಟರ್ ಇದು ಬಳ್ಳಾರಿದು. ಇವಾಗ ಇವು ನಾವು ಸರ್ಕಾರದಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಇದು ಸ್ವಲ್ಪ ಗಮನಕ್ಕೆ ತಗೊಂಡು ಇಮಿಡಿಯೇಟ್ ಆ್ಯಕ್ಷನ್ ತಗೊಂಡ್ರೆ you can grow very much in Ballari and have a ಭಾಳ ಮಂದಿ ಜಾಬ್ಗೆ ಜಾಬ್ ಕೊಡ್ಬೋದು. Ladies, gents, work oriented business ಇದು ಗಾರ್ಮೆಂಟ್ ಮ್ಯಾನುಫ್ಯಾಕ್ಚರ್ ಅಂದರೆ. ನಾನು ಸರ್ಕಾರದಿಂದ ಇದೇ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಬಳ್ಳಾರಿಯ ಜೀನ್ಸ್‌ಗೆ ಬೇಡಿಕೆ ಬರುತ್ತಿದೆ ಎಂಬುದನ್ನು ಮನಗಂಡ ಸರ್ಕಾರ ಜೀನ್ಸ್ ಪಾರ್ಕ್ ಸ್ಥಾಪನೆ ಮಾಡುವುದಾಗಿ ಘೋಷಣೆಯನ್ನೂ ಮಾಡಿದೆ. ಬಳ್ಳಾರಿ ಹೊರವಲಯದ ಸಂಜೀವರಾಯನ ಕೋಟೆ ಬಳಿಯ 150 ಎಕರೆಗೂ ಅಧಿಕ ಪ್ರದೇಶವನ್ನು ಇದಕ್ಕೆ ಗುರುತು ಮಾಡಿರುವುದಾಗಿ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ ಘೋಷಿಸಿದ್ದಾರೆ. ಜೀನ್ಸ್ ಪಾರ್ಕ್ ಸ್ಥಾಪನೆಯ ಘೋಷಣೆ ಆದಷ್ಟು ಬೇಗ ಸಾಕಾರ ರೂಪಕ್ಕೆ ಇಳಿದರೆ ಸ್ಥಳೀಯವಾಗಿಯೂ ಹೆಚ್ಚು ಉದ್ಯೋಗಾವಕಾಶಗಳು ಸೃಷ್ಟಿಯಾಗುವುದಲ್ಲದೆ ಬಳ್ಳಾರಿ ಜೀನ್ಸ್ ಉದ್ಯಮ ದೇಶದಲ್ಲಿಯೇ ತನ್ನ ಛಾಪು ಮೂಡಿಸುವ ಅವಕಾಶಗಳು ಹೆಚ್ಚಿವೆ. ಇಂತಹ ವಿಶಿಷ್ಟ ವಿಡಿಯೋಗಳಿಗಾಗಿ Prajavani ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಂನಲ್ಲಿಯೂ ಪ್ರಜಾವಾಣಿಯನ್ನು ಫಾಲೋ ಮಾಡಿ.